ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
Aduge Arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ನಮಸ್ಕಾರ ಶ್ರೋತೃಗಳೇ, ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ragimalt ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ragimalt ಅಂದ ಕೂಡಲೇ ನಮ್ಮ ತಲೆಯಲ್ಲಿ ಬರೋದು ಸಣ್ಣ ಮಕ್ಳಿಗೆ ಕೊಡೋದು ಅಂತ. ಆದರೆ ಇದು ಶುಗರ್ ಪೇಷಂಟ್ಗಳಿಗೆ ತುಂಬ ಒಳ್ಳೆಯದು. ಶುಗರ್ ಇರೋರಿಗೆ, ಸಕ್ಕರೆ ಕಾಯಿಲೆ ಇರೋರಿಗೆ ರಾಗಿ ಅನ್ನೋದು ರಾಮಬಾಣ ಅನ್ನೋದು ಎಲ್ರಿಗೂ ತಿಳಿದ ವಿಚಾರನೆ. ಈ ಕಾಫಿ ಟೀ ಎಲ್ಲ ಕುಡಿಬೇಕು ಅಂತ ತುಂಬ ಅನ್ನಿಸ್ತಿರುತ್ತೆ ಅಂತ ಬಹಳ ಜನ ಶುಗರ್ ಇರೋರು ಹೇಳಿರೋದನ್ನ ನಾನು ಕೇಳಿದ್ದೀನಿ. ಅಂಥವರು ಈ ರಾಗಿ ಮಾಲ್ಟನ್ನು ಹಾಲಿಗೆ ಹಾಕ್ಕೊಂಡು ಕುಡಿದ್ರೆ ಬಾಯಾರಿಕೆನೂ ಕಡಿಮೆ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬನ್ನಿ, ಮತ್ತೆ ಆಗ್ತಡ ಈಗ ragimalt ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ತೀನಿ. ಒಂದು ಬಾರಿ ನೀವು ಇದನ್ನು ಮಾಡಿಟ್ಕೊಂಡ್ರೆ 1-1.5 ತಿಂಗಳವರೆಗೂ ಶೇಖರಿಸಿಡಬಹುದು. ragimalt ಮಾಡೋಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: 1 kgಯಷ್ಟು ರಾಗಿ ಕ್ಲೀನ್ ಮಾಡ್ಕೊಂಡಿರೋದು, ಅರ್ಧ kgಯಷ್ಟು ಗೋಧಿ, 100 ಗ್ರಾಂ ಕಡಲೆಕಾಳು, 100 ಗ್ರಾಂ ಹೆಸರು ಕಾಳು, 100 ಗ್ರಾಂ ಸೋಯಾಬೀನ್ ಕಾಳು, 100 ಗ್ರಾಂ ಸೀಮೆ ಅಕ್ಕಿ ತಂಪು ಇದು, 100 ಗ್ರಾಂ ಶೇಂಗಾ ಬೀಜ, ಒಂದು 6ರಿಂದ 7 ಪೀಸು ಚಕ್ಕೆ, 6ರಿಂದ 7 ಪೀಸು ಲವಂಗ, 4 ಏಲಕ್ಕಿ. ಮೊದಲಿಗೆ ರಾಗಿಯನ್ನು ಮೊಸರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ 2ರಿಂದ 3 ಗಂಟೆಯಷ್ಟು ನೆನೆಸಿಡಬೇಕು. ಮೊಸರು ಅದಕ್ಕೆ ಎಷ್ಟು ಹಿಡಿಯುತ್ತೆ ಅನ್ನೋದನ್ನು ನೋಡಿಕೊಂಡು ನೆನೆಸಿಡಿ. ಮಜ್ಜಿಗೆ ಬೇಡ, ಆದಷ್ಟು ಗಟ್ಟಿ ಮೊಸರಿನಲ್ಲೇ ನೆನೆಸಿಡಿ. ನಂತರ ಮೊಸರಿನಲ್ಲಿ ನೆಂದಂತಹ ರಾಗಿಯನ್ನು ತೆಗೆದು ಒಂದು ಬಾಂಡ್ಲಿಯಲ್ಲಿ ಹಾಕಿ ಸಣ್ಣ ಉರಿಯಲ್ಲಿ ರಾಗಿ ಹರಳು ಹರಳಾಗೋವರೆಗೆ, ಅಂದರೆ ತೇವದ ಅಂಶ ಹೋಗಿ ಚಟಪಟ ಅಂತ ಸಿಡಿಬೇಕು, ಆ ರೀತಿಯಾಗಿ ಹುರ್ಕೊಳ್ಳಿ. ಸಣ್ಣ ಉರಿನಲ್ಲೇ ಹುರ್ಕೊಳ್ಳಿ. ಮತ್ತು ಅದನ್ನು ಬಟ್ಟೆ ಮೇಲೆ ಹಾಕೋದು, ತೇವಾಂಶ ತೆಗೆದೆ ಆ ಥರ ಏನು ಮಾಡ್ಕೊಳ್ಳೋದು ಬೇಡ. ಬಾಂಡ್ಲಿಗೆ ಹಾಕಿ ಅದು ಚಟಪಟ ಅಂತ ಸೌಂಡ್ ಬರೋವರೆಗೂ ಸಣ್ಣ ಹುರಿನಲ್ಲಿ ಹುರ್ಕೊಂಡ್ರೆ ಸಾಕು. ರಾಗಿ ಹುರ್ಕೊಂಡ್ಮೇಲೆ ತೆಕ್ಕೊಳ್ಳಿ. ನಂತರ ಗೋಧಿ, ಕಡಲೆಕಾಳು, ಹೆಸರುಕಾಳು, ಸೀಮೆ ಅಕ್ಕಿ, ಸೋಯಾಬೀನ್ ಕಾಳು, ಶೇಂಗಾ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲವನ್ನು ಇದೇ ರೀತಿ ಬೇರೆ ಬೇರೆಯಾಗಿ ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ಹುರ್ಕೊಳ್ಳುವಾಗ ಬೇರೆ ಬೇರೆಯಾಗಿ ಹುರ್ಕೊಳ್ಳಿ. ಹುರಿದ ನಂತರ ಒಂದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಮಾಡಿ ಪುಡಿ ಮಾಡಿಟ್ಕೊಳ್ಳಿ. ಎಷ್ಟು ನುಣ್ಣಗೆ ಸಾಧ್ಯನೋ ಅಷ್ಟು ನುಣ್ಣಗೆ ಪುಡಿ ಮಾಡಿಟ್ಕೊಳ್ಳಿ. ಇದನ್ನು ಒಂದು ಗಾಜಿನ ಬಾಟ್ಲಿಯಲ್ಲಿ ಶೇಖರಿಸಿಡಿ. ನಂತರ ಒಂದು ಲೋಟ ಹಾಲನ್ನು ಬಿಸಿ ಮಾಡಿಕೊಂಡು ಒಂದು ಚಮಚ ಈ ragimalt, ರುಚಿಗೆ ತಕ್ಕಷ್ಟು ಬೆಲ್ಲ, ಆದಷ್ಟು ಸಕ್ಕರೆ ಬೇಡ, ಬೆಲ್ಲದ ಪುಡಿಯನ್ನು ಹಾಕಿ ಕುಡಿಯೋದನ್ನು ರೂಢಿ ಮಾಡ್ಕೊಳ್ಳಿ. ಬೆಲ್ಲದ ಪುಡಿಯನ್ನು ಹಾಕಿ ಇದನ್ನು ನಾವು ಸೇವಿಸಬಹುದು. ತುಂಬ ತರಿ ತರಿ ಅನಿಸಿದ್ರೆ ಅದನ್ನು ಸೋಸ್ಕೊಂಡು ಕೂಡ ನಾವು ಕುಡಿಬಹುದು. ಈ ರಾಗಿ ಮಾಲ್ಟನ್ನು ಮಾಡಿ ಕುಡಿದು ನೋಡಿ ರುಚಿ ಹೇಗಿತ್ತು ಅಂತ ನನಗೆ air.bdvt@gmail.comಗೆ ಮೆಸೇಜ್ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೋಡೆ. ಗ ಗ ಗ ಗ ಗೋಳಿ ಬಜಿ
ಇದುವರೆಗೂ aduge arogya ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.